Hello everyone, welcome back to our vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಕಾರ್ಯ ನಡೀತಿದೆ. ಮೇ 1, ಅದು ಗುರುವಾರ ಅಣ್ಣನ ಮದುವೆ. ತುಂಬಾ ಚೆನ್ನಾಗಿ ಸಂಪ್ರದಾಯ ನಮ್ಮ ಉತ್ತರ ಕರ್ನಾಟಕದ್ದು, ಬಿಡ್ದಂಗೆ 5 ದಿನ ಇರುತ್ತೆ. ಭಜನೆ ಕೂಡ ಹೊಂದಿಸ್ತೇವೆ. ಉಡಿ ತುಂಬಿಸೋ ಶಾಸ್ತ್ರ ಇದು. ಆ್ಯಕ್ಚುಲಿ ನಾವು ಇಲ್ಲಿ 9 ದೇವ್ರುಗಳಿದೆ, ಹೆಣ್ಣು ದೇವರಿಗೆಲ್ಲ ಉಡಿ ತುಂಬ್ತೇವೆ. ಅಡ್ವಾನ್ಸು ಮೊದಲೇ ಒಂದೆರಡು ದಿನ ಮುಂಚಿತ ದೇವ್ರಿಗೆ ಏನು ಬೇಕೋ ಆ ಥರ ಎಲ್ಲ ಸಾಮಾನುಗಳನ್ನು ಅಥವಾ ವಸ್ತುಗಳಾಗಲಿ ಸಾಮಾನುಗಳಾಗಲಿ ಅದು ಮೊದಲೇ ಆಚಾರ್ಯಗೆ ಹೇಳಿರ್ತೀವಿ ತೊಗೊಂಡು ಬರಲಿಕ್ಕೆ, ಅಥವಾ ನಾವರ ತೊಗೊಂಡು ಹೋಗಿಬಿಟ್ಟು ಕೊಟ್ಟಿರ್ತೇವೆ. ಅದ್ರ ಹಿಂದಿನ ದಿನ ನಾವು ಹೋಗಿ ಅವರ ದೇವಸ್ಥಾನದ ಭಟ್ರಿಗೆಲ್ಲ ಕೊಟ್ಬಿಟ್ರೆ ಅವರೆಲ್ಲ ರೆಡಿ ಮಾಡಿರ್ತಾರೆ. ಇನ್ನೇನು ನೋಡಬೇಕು, ಉತ್ತರ ಕರ್ನಾಟಕದಂದರೆ ತುಂಬಾ ಇದು ಎಲ್ಲರೂ ತುಂಬಾ ಖುಷಿ ಖುಷಿ. ಈ ಸಂಭ್ರಮ ಅಂತೂ ಮಾಡಬೇಕಂದ್ರೆ, ಏನೋ ಒಂದು ಕಾರ್ಯ ನಡೆಸ್ಬೇಕಂದ್ರೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಖುಷಿ. ಸೊ ಹೀಗೆ ನೋಡ್ತಾ ಇರಿ, ಇನ್ನೂ ಚೆನ್ನಾಗಿರೋ ಲಾಗ್ಸ್ ಹಾಕ್ತಾ ಇರ್ತೀನಿ. ಇದು ಶಾರ್ಟಾಗಿರೋ ಲಾಗ್ ನಾನು ಮಾಡಿರೋದು. Thank you ನನ್ನ ಲಾಗ್ ನೋಡಿ.